ಅಂದರೆ ತಾತ್ಕಾಲಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಒಳಗಡೆ ಮಾಡ್ತಾ ಇರ್ತಕ್ಕಂಥದ್ದು. ಈಗಲಾದರೂ ಕೂಡ ಅಷ್ಟೇ, ಅವರು ಟಾಪ್ ಅಲ್ಲಿ ಕೂರಿಸ್ಕೊಂಡು ಹೋಗೋಂಥದ್ದೇ ಆಗಲಿ, ಆ ಥರದ್ದು ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಹಾಗಾಗಿ ಸರ್ಕಾರ ನಮಗೆ ಏನು ನಿರ್ದೇಶನ ಕೊಡುತ್ತೆ, ಆ ಥರ ನಾವು ನಡ್ಕೊಳ್ತೀವಿ. ನಮಗೆ ನಿನ್ನೆ ಹೇಳಿರ್ತಕ್ಕಂಥ ನಿರ್ದೇಶನದ ಪ್ರಕಾರ ಯಾರೇ ಆಗಲಿ ಈ ಥರ ಒಂದು ಪರ್ಯಾಯ ವ್ಯವಸ್ಥೆ ಒಳಗಡೆ ಏನು ಇದು ನಮ್ಮದು KSRTC ticket ದರ ಇದೆಯಲ್ಲ, ಆ ಟಿಕೆಟ್ ದರವನ್ನು ಕೊಟ್ಟೇನೆ ಪ್ರಯಾಣಿಸಬೇಕು. ನಿನ್ನೆ ಖಾಸಗಿ ಬಸ್ಗಳ ಮಾಲೀಕರ ಜೊತೆಯಲ್ಲಿ ಮಾತುಕತೆ ಮಾಡಿದಾಗ ವಿದ್ಯಾರ್ಥಿಗಳಿಗೆ ನಾವು ರಿಯಾಯಿತಿ ದರದಲ್ಲಿ ನಾವು ಕರ್ಕೊಂಬರ್ತೀವಿ ಅಂತ ಹೇಳಿದ್ದಾರೆ.
ರಿಯಾಯಿತಿ.
ರಿಯಾಯಿತಿ ರಿಯಾಯಿತಿ ಮಾಡ್ತಾರೆ.
ಎಷ್ಟು ಸರ್?
ಈಗ ಒಂದು 10 ರೂಪಾಯಿ ಇದ್ದರೆ ಮಿನಿಮಮ್ ಒಂದು 5 ರೂಪಾಯಿ ತನಕ ತಗೊಳ್ತಾರೆ.
50%.
50% ರಿಯಾಯಿತಿ ಕೊಡಲಿಕ್ಕೆ.
ಬಸ್ ಸ್ಟ್ಯಾಂಡಲ್ಲಿ ಯಾವ ಯಾವ ಜಾಗ ಬಂದೋಬಸ್ತ್ ಬೇಕು, ಆ ಜಾಗ ನಾವು ನಮ್ಮ ಸೆಕ್ಯೂರಿಟಿ ಪ್ರೊವೈಡ್ ಮಾಡ್ತೀವಿ, ಸ್ಟಾಫ್ಗೆ ಡೆಪ್ಯೂಟ್ ಮಾಡ್ತೀವಿ. ಜೊತೆಗೆ ಯಾವ ಯಾವ ಇಂಪಾರ್ಟೆಂಟ್ ಜಂಕ್ಷನ್ಸ್ ಇದೆ, ಯಾವ ಯಾವ ಜಾಗ, ಸುಮಾರು ಜಾಗ ಬಸ್ಸಸ್ ದಾರಿಯಲ್ಲಿ ಸ್ಟಾಪ್ ಆಗಿ, ಶಿಡ್ಲಘಟ್ಟ ಸರ್ಕಲ್ ಇದೆಯಾ ಅಥವಾ ಬ್ಯಾಂಗ್ಳೂರ್ ಸರ್ಕಲ್ ಇದೆ ಚಿಂತಾಮಣಿಯಲ್ಲಿ, ಈ ಥರ ಜಾಗ ಅಲ್ಲಿ ಸ್ಟಾಪ್ ಮಾಡಿಕೊಂಡು ಪಬ್ಲಿಕ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಅವ್ರಿಗೆ ನಮ್ಮ ಸ್ಟಾಫ್ ಅಲ್ಲಿ ಕೂಡ ಹಾಕ್ತೀವಿ ಇಂಪಾರ್ಟೆಂಟ್ ಜಂಕ್ಷನ್ಸಲ್ಲಿ. ಮತ್ತು ನಮ್ಮ ಸೈಡಿಂದ ನಾವು ಇನ್ಶೂರ್ ಮಾಡ್ತೀವಿ ಯಾವುದು ಥರದ್ದು ಅಹಿತಕರ ಘಟನೆ ಆಗಬಾರ್ದು, ಯಾವುದು ಅನ್ಟುವರ್ಡ್ ಇನ್ಸಿಡೆಂಟ್ಸ್ ಆಗಬಾರ್ದು. ಇನ್ಶೂರ್ ಮಾಡ್ತೀವಿ ಪೀಸ್ಫುಲ್ ಆಗುತ್ತೆ ಈ ಸ್ಟ್ರೈಕ್.